20ನೇ ಶತಮಾನದಲ್ಲಿ ಬಾಬರನ ದುಷ್ಕೃತ್ಯಗಳನ್ನು ಅಳಿಸಿ ಹಾಕಿ ಭವ್ಯವಾದ ರಾಮಮಂದಿರವನ್ನು ನಿರ್ಮಿಸಬೇಕು ಎಂಬ ಕೂಗು ಮೊಳಗಿತು. ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ರಾಮಮಂದಿರ ನಿರ್ಮಿಸಲು ಅನೇಕ ಪ್ರಯತ್ನಗಳನ್ನು ಮಾಡಲಾಯಿತು. ಆದರೆ ಆಗ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಸದಾ ಅಡೆತಡೆಗಳನ್ನು ಒಡ್ಡುತ್ತಿತ್ತು. ಕಾಂಗ್ರೆಸ್ನಿಂದ ತೊಂದರೆಗೊಳಗಾದ ಸಾಧು ಸಂತರು 1984ರಲ್ಲಿ ದೆಹಲಿಯಲ್ಲಿ ಧರ್ಮ ಸಂಸತ್ತನ್ನ ಆಯೋಜಿಸಿದರು. ಆ ಧರ್ಮ ಸಂಸತ್ತು ಅಯೋಧ್ಯೆ, ಮಥುರಾ ಮತ್ತು ಕಾಶಿ ಸ್ಥಳಗಳ ವಿಮೋಚನೆಯ ಪ್ರಸ್ತಾಪವನ್ನ ಅಂಗೀಕರಿಸಿತು. 25 ಸೆಪ್ಟೆಂಬರ್ 1984ರಲ್ಲಿ ಶ್ರೀರಾಮಜಾನಕಿ ರಥಯಾತ್ರೆಯು ಸೀತಾಮಾತೆಯ ಜನ್ಮಸ್ಥಳವಾದ ಸೀತಾಮಹಿರಿಂದ ಪ್ರಾರಂಭವಾಯಿತು. ಈ ಯಾತ್ರೆಯು ಸಾರ್ವಜನಿಕರಲ್ಲಿ ಅವರ ಆರಾಧ್ಯ ದೈವದ ಬಗ್ಗೆ ಹೆಚ್ಚಿನ ಭಕ್ತಿ ಭಾವನೆ ಮೂಡುವಂತೆ ಮಾಡಿತು. 1985ರ ಅಕ್ಟೋಬರ್ನಲ್ಲಿ ಕರ್ನಾಟಕದಲ್ಲಿ ನಡೆದ ಎರಡನೇ ಧರ್ಮ ಸಂಸತ್ನಲ್ಲಿ ಸಾಧು ಸಂತರು ಕಾಂಗ್ರೆಸ್ ಸರ್ಕಾರಕ್ಕೆ ನೇರ ಎಚ್ಚರಿಕೆ ನೀಡಿದರು. ಫೆಬ್ರವರಿ 1, 1986ರಂದು ಫೈಜಾಬಾದ್ ನ್ಯಾಯಾಲಯವು ರಾಮ ಜನ್ಮಭೂಮಿಯ ಬೀಗವನ್ನು ತೆರೆಯಲು ಆದೇಶಿಸಿತು. ಇದರಿಂದ ಕಾಂಗ್ರೆಸ್ ಸರ್ಕಾರದ ನಿರಂಕುಶ ಅಧಿಕಾರಕ್ಕೆ ಬೀಗ ಬಿದ್ದಿತು. 1989ರ ಜೂನ್ನಲ್ಲಿ ಹಿಮಾಚಲ ಪ್ರದೇಶದ ಪಾಲಂಪುರದಲ್ಲಿ ನಡೆದ ಸಮಾವೇಶದಲ್ಲಿ BJP ಪಕ್ಷವು ಅಯೋಧ್ಯೆಯಲ್ಲಿ ರಾಮಮಂದಿರವನ್ನು ನಿರ್ಮಿಸುವ ಸಂಕಲ್ಪ ಮಾಡಿತು. ಅದಕ್ಕಾಗಿ 1990ರಲ್ಲಿ ಸೋಮನಾಥದಿಂದ ಅಯೋಧ್ಯೆಗೆ ರಥಯಾತ್ರೆಯನ್ನ ಪ್ರಾರಂಭಿಸಿತು. ಈ ರಥಯಾತ್ರೆಯ ತಂತ್ರಜ್ಞ ಮತ್ತು ವಾಸ್ತುಶಿಲ್ಪಿ ಪ್ರಸ್ತುತ ಪ್ರಧಾನಿಗಳಾದ ಶ್ರೀ ನರೇಂದ್ರ ಮೋದಿ ಹಾಗೂ ಹಿರಿಯ ನಾಯಕ ಲಾಲ್ ಕೃಷ್ಣ ಅಡ್ವಾಣಿ ಅವರು ಇದರ ನೇತೃತ್ವವನ್ನು ವಹಿಸಿದರು. 1990 ಸೆಪ್ಟೆಂಬರ್ 13ರಂದು ಪ್ರಧಾನಿ ಮೋದಿಯವರು ಯಾತ್ರೆಯ ಮಾರ್ಗ ಮತ್ತು ಕಾರ್ಯಕ್ರಮದ ಬಗ್ಗೆ ಮೊದಲ ಮಾಹಿತಿಯನ್ನ ನೀಡಿದರು. ಅಕ್ಟೋಬರ್ 23ರಂದು ಬಿಹಾರದ ಸಮಸ್ತಿಪುರದಲ್ಲಿ ರಾಮಭಕ್ತರ ರಥಯಾತ್ರೆಯನ್ನ ನಿಲ್ಲಿಸಲಾಯಿತು. ಲಾಲು ಯಾದವ್ ಅವರು ಲಾಲ್ ಕೃಷ್ಣ ಅಡ್ವಾಣಿ ಅವರನ್ನ ಬಂಧಿಸಿದರು. ಅಕ್ಟೋಬರ್ 30ರಂದು ಮಾನವೀಯತೆಯನ್ನ ಮರೆತಂತಹ ಒಂದು ಘಟನೆ ರಾಮಭಕ್ತರ ಮೇಲಾಯಿತು. ಏನಾಯಿತು? ಏನಾಯಿತು?